ಬರ್ತಾನೆ, ಬಾಯಿಗೆ ಬಂದಂಗೆ ಬೈತಾನೆ, ಕಿತ್ತೋದ್ ಮುಂಡೆ, ನೀ ಸುಳ್ಳು ಮುಂಡೆ, ಸರಿ ಇಲ್ಲ ನೀನು, ನನ್ನ ಕ್ಯಾರೆಕ್ಟರ್ ಸರಿ ಇಲ್ವಂತೆ. ಬಸತ್ಕೊಂಡು ಬಸತ್ಕೊಂಡು ಅವ್ರಿಗೆ ನೋಡೋಕೆ ಹೋಗ್ತಾ ಇದ್ದೀನಿ, ಜೀವನ ಮಾಡ್ತಾಯಿದ್ರೆ ಅದರಲ್ಲೇ ನಾನು ಮಾಡ್ತಾ ಇರೋದು. ನಾನಿರೋದ್ರಿಂದನೇ ತಾನೇ ಇಷ್ಟೆಲ್ಲ ಆಗ್ತಿರೋದು. ನೆಮ್ಮದಿಯಾಗಿರಲಿ ಎಲ್ಲರೂ. ನಂಗೆ ಬೇಡ, ನನಗೆ ನನ್ನ ಸಾವು, ನನ್ನ ಗಂಡ ಮತ್ತೆ ಅಷ್ಟೇ ಕಾರಣ. ಮಗು ನನ್ಗೆ ಹುಟ್ಟಿಲ್ಲ ಅಂತಾನೆ, ಸುಳ್ಳು ಮುಂಡೆ ಅಂತಾನೆ. ಯಾರು ಕೇಳ್ತಾರೆ ಇವತ್ತೆಲ್ಲನೂ? ಎಲ್ಲನೂ ಸಾಕಾಗೋಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಪುಟ್ಟ ಕಂದಮ್ಮನ ಜೊತೆ ನದಿಗೆ ಹಾರಿ ಪ್ರಾಣ ಬಿಟ್ಟ ತಾಯಿ, ಸಾಯೋಕೆ ಮುಂಚೆ ಮಾಡಿದ ಸೆಲ್ಫಿ ವಿಡಿಯೋ ವೈರಲ್. ಮಗುವಿನ ಜೊತೆ ನದಿಗೆ ಹಾರಿ ಪ್ರಾಣ ಬಿಟ್ಟ ಇಪ್ಪತ್ತೊಂಬತ್ತು ವರ್ಷದ ಮಹಾದೇವಿ. Hassan ಜಿಲ್ಲೆ ಅರಕಲಗೂಡು ತಾಲೂಕಿನ ಬೆಟ್ಟಸೋಗೆಯಲ್ಲಿ ಘಟನೆ. ಮೂರು ವರ್ಷದ ಹಿಂದೆ ಸೀಬೆಹಳ್ಳಿ ಗ್ರಾಮದ ಕುಮಾರ್ ಜೊತೆ ವಿವಾಹ. ನನ್ನ ಗಂಡ ನನ್ನ ಶೀಲದ ಬಗ್ಗೆ ಅನುಮಾನ ಪಡ್ತಾನೆ, ನನ್ನ ಮಗು ನನಗೆ ಹುಟ್ಟೇ ಇಲ್ಲ ಅಂತಾನೆ, ಅತ್ತೆ ಕೂಡ ನನಗೆ ಹಿಂಸೆಯನ್ನ ಕೊಡ್ತಾರೆ, ನನ್ನ ಸಾವಿನಿಂದ ಅವರಿಗೆ ನೆಮ್ಮದಿ ಸಿಗೋದಾದ್ರೆ ಸಿಗಲಿ, ಸಾಯೋ ಮುನ್ನ ವಿಡಿಯೋ ಮಾಡಿರುವ ಮಹಾದೇವಿ. ಪತಿ ಮತ್ತು ಅತ್ತೆಯ ಕಿರುಕುಳದಿಂದ ಬೇಸತ್ತಂತಹ ಮಹಿಳೆಯೊಬ್ಬರು ಪುಟ್ಟ ಕಂದಮ್ಮನ ಜೊತೆ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಂತಹ ಘಟನೆ ನಡೆದಿದೆ. ಕಾವೇರಿ ನದಿಗೆ ಹಾರಿ ಇಪ್ಪತ್ತೊಂಬತ್ತು ವರ್ಷದ ಮಹಾದೇವಿ ಹಾಗೂ ಅವರ ಮಗು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. Hassan ಜಿಲ್ಲೆ ಅರಕಲಗೂಡು ತಾಲೂಕಿನ ಬೆಟ್ಟಸೋಗೆಯ ಬಳಿ ಇಬ್ಬರ ಮೃತದೇಹಗಳು ಪತ್ತೆಯಾಗಿದೆ. ಮೂರು ವರ್ಷದ ಹಿಂದೆ ಸೀಬೆಹಳ್ಳಿ ಗ್ರಾಮದ ಕುಮಾರ್ ಅನ್ನೋರು ಮಹಾದೇವಿ ಅವರನ್ನ ವಿವಾಹ ಆಗಿದ್ರು. ಮಹಾದೇವಿ ಅವರಿಗೆ ಮೊದಲ ವಿವಾಹ ಆಗಿ ವಿಚ್ಛೇದನ ಆಗಿತ್ತು. ಆ ಬಳಿಕ ಕುಮಾರ್ ಜೊತೆ ಮದುವೆ ಆಗಿತ್ತು ಮೂರು ವರ್ಷದ ಹಿಂದೆ. ಇನ್ನು ಸಾಯೋ ಮುನ್ನ ಸೆಲ್ಫಿ ವಿಡಿಯೋವನ್ನ ಮಾಡಿದ್ದಾರೆ ಮಹಾದೇವಿ. ಪತಿಯಿಂದ ನನಗೆ ತುಂಬಾ ಕಿರುಕುಳ ಆಗ್ತಾ ಇದೆ, ನನ್ನ ಶೀಲದ ಬಗ್ಗೆ ಅವರು ಪದೇ ಪದೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ನನ್ನ ಮಗು ನನಗೆ ಹುಟ್ಟೇ ಇಲ್ಲ ಅಂತ ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ನನ್ನ ಗಂಡ ಮಾತ್ರ ಅಲ್ಲ ಅತ್ತೆ ಕೂಡ ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನನ್ನ ಗಂಡ ಶೀಲದ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ದಾರೆ, ಪೊಲೀಸರು ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಅವರು ಬದಲಾಗಿಲ್ಲ, ನನ್ನ ಸಾವಿನಿಂದ ಅವರಿಗೆ ನೆಮ್ಮದಿ ಸಿಗೋದಾದ್ರೆ ಸಿಗ್ಲಿ ಅಂತ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೇನೆ ಅಂತ ಮಹಾದೇವಿ ಆ ಸೆಲ್ಫಿ ವಿಡಿಯೋದಲ್ಲಿ ಹೇಳಿದ್ದಾರೆ. Hassan ಜಿಲ್ಲೆ ಅರಕಲಗೂಡು ತಾಲೂಕಿನ ರಾಮನಾಥಪುರ ಬಳಿ ಕಾವೇರಿ ನದಿಗೆ ಹಾರಿ ಮಹಾದೇವಿ ಹಾಗೂ ಅವರ ಮಗು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಬರ್ತಾನೆ, ಬಾಯಿಗೆ ಬಂದಂಗೆ ಬೈತಾನೆ, ಕಿತ್ತೋದ್ ಮುಂಡೆ, ನೀ ಸುಳ್ಳು ಮುಂಡೆ, ಸರಿ ಇಲ್ಲ ನೀನು, ನನ್ನ ಕ್ಯಾರೆಕ್ಟರ್ ಸರಿ ಇಲ್ವಂತೆ. ನಾನು ಬಸತ್ಕೊಂಡು ಬಸತ್ಕೊಂಡು ಅವ್ರಿಗೆ ನೋಡೋಕೆ ಹೋಗ್ತಾ ಇದ್ದೀನಿ, ಜೀವನ ಮಾಡ್ತಾಯಿದ್ರೆ ಅದರಲ್ಲೇ ನಾನು ಮಾಡ್ತಾ ಇರೋದು. ನನಗೆ ಇವೆಲ್ಲ ಸಹಿಸ್ಕೊಳಕ್ಕೆ ಆಯ್ತಲ್ಲ. ಮೂರು ವರ್ಷದಿಂದನೂ ನರಕ ಕೊಟ್ಬಿಟ್ಟವನೆ, ಇನ್ಮೇಲೆ ಇರೋಕೆ ಆಗೋದಿಲ್ಲ ನನಗೆ. ಅಪ್ಪ ಮನೆಗೆ ಬಂದು ನೆಮ್ಮದಿಯಾಗಿ ಇರೋಕೆ ಬಿಡ್ತಾಯಿಲ್ಲ, ಎಲ್ಲೂ ಸುತ್ತಕ್ಕೆ ಆಗೋದು ಇಲ್ಲ ನನಗೆ. ಪೊಲೀಸ್ನವ್ರು ಹೇಳೋಷ್ಟೆಲ್ಲ ಹೇಳೋರು, ಇನ್ನೂ ಏನು ಹೇಳ್ತಾರೆ? ಯಾರ ಕೈಲಿಂದನೂ ಆಯ್ತಲ್ಲ, ನಾನಿರೋದ್ರಿಂದನೇ ತಾನೇ ಇಷ್ಟೆಲ್ಲ ಆಯ್ತಿರೋದು. ನೆಮ್ಮದಿಯಾಗಿರಲಿ ಎಲ್ಲರೂ. ನಂಗೆ ಬೇಡ, ನನಗೆ ನನ್ನ ಸಾವಿಗೆ ನನ್ನ ಗಂಡ ಮತ್ತೆ ಅಷ್ಟೇ ಕಾರಣ. ನನ್ನ ತಮ್ಮನಿಗೆ, ಅಪ್ಪನಿಗೆ, ಅಮ್ಮನಿಗೆ ಎಲ್ಲರಿಗೂ ಜೀವ ಬೆದರಿಕೆ ಇಟ್ಟವನೆ. ನನ್ನಿಂದ ಅವ್ರ ಜೀವನ ಯಾಕೆ ಹಾಳಾಗಬೇಕು? ಯಾರ ಜೀವನನೂ ಹಾಳಾಗೋದು ಬೇಡ.
ನಂಗೆ ಸಾಕಾಗೋಗಿದೆ. ಮಗು ನನ್ಗೆ ಹುಟ್ಟಿಲ್ಲ ಅಂತಾನೆ, ಸುಳ್ಳು ಮುಂಡೆ ಅಂತಾನೆ. ಯಾರು ಕೇಳ್ತಾರೆ ಇವತ್ತೆಲ್ಲನೂ? ಎಲ್ಲನೂ ಸಾಕಾಗೋಗಿದೆ. ಇನ್ಮೇಲೆ ಸಹಿಸ್ಕೊಂಡಂಗೆ ಜೀವನ ಮಾಡೋಕೆ ಆಗೋದಿಲ್ಲ ನನಗೆ. ಇವೆಂಥವೆಲ್ಲ ಕೆಟ್ಟ ಕೆಟ್ಟ ಮಾತು ಕೇಳ್ಕೊಂಡು ಬದುಕ್ತೋಳಲ್ಲ ನಾನು, ಬೇಡ ನನಗೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.